ಹಾಯ್, ಹೆಲೋ, ನಮಸ್ತೆ. ಎಲ್ಲರೂ ಕೂಡ ಹೇಗಿದ್ದೀರಾ? ಎಲ್ಲರೂ ಕೂಡ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಹಾಗೆ ನಾನು ಕೂಡ ಚೆನ್ನಾಗಿದ್ದೀನಿ. ಮರಳಿ ನಮ್ಮ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇವತ್ತು ನಾನು ಊರ ಕಡೆ ಹೊರಟಿದ್ದೀನಿ. ಯಾವ ಊರಿಗೆ ಅಂತಂದರೆ ಕಡೂರ ಹತ್ರ ಬಳೆಕೆರೆ, ನಮ್ಮನೆಯವ್ರ ಅದೇ ಊರು. ಆ ಊರಿಗೆ ಸೇರಿದಳು ನಾನು, ನಂದು ಕೂಡ ಬಳೆಕೆರೆನೇ. ನಾನು ನನ್ನ ಮಗ 9 ಗಂಟೆ ಟ್ರೈನ್ಗೆ ಯಶವಂತಪುರದಿಂದ ಶಿವಮೊಗ್ಗ ಎಕ್ಸ್ಪ್ರೆಸ್ಗೆ ಬಂದ್ವಿ. ನಮ್ಮನೆಯವ್ರು ಒಂದು 5 ನಿಮಿಷ ಮುಂಚೆ ವಿಶ್ವಮಾನವ ಎಕ್ಸ್ಪ್ರೆಸ್ ಬರುತ್ತೆ, ಅದಕ್ಕೆ ಬಂದಿದ್ದರು. ಬಂದು ಕಡೂರಲ್ಲಿ ಇಳ್ಕೊಂಡಿದ್ರು, ನಾವು ಕೂಡ ಬಂದು ಇಳ್ಕೊಂಡ್ವಿ. ಅಲ್ಲಿ ರೈಲ್ವೆ ಸ್ಟೇಷನಿಂದ ಬಂದು ಮತ್ತೆ ಬಸ್ ಸ್ಟ್ಯಾಂಡ್ ಹತ್ರ ಬಂದ್ವಿ. ಬಸ್ ಸ್ಟ್ಯಾಂಡ್ ಹತ್ರ ಬಂದು ಮತ್ತೆ ಅಲ್ಲಿ ಅತ್ತಿಗೆಮ್ಮರು ಬಂದಿದ್ದರು, ನಮ್ಮ ಮನೆಯವ್ರ ಅಕ್ಕರು. ಎಲ್ಲರೂ ಕೂಡ ಒಟ್ಟಿಗೆ ಊರಿಗೆ ಹೊರಟ್ವಿ. ಬಸ್ಸಿಗೆ ವೆಯ್ಟ್ ಮಾಡಿದ್ವಿ, 1 ಅವರ್ ವೆಯ್ಟ್ ಮಾಡಿ ಅದಾದ ನಂತರ ಬಸ್ ಬಂತು, ಹೊರಟ್ವಿ. ನಾವು ಬಸ್ ಸ್ಟ್ಯಾಂಡಿಗೆ ಹೋಗ್ತಿದ್ದಂಗೆ ನಮ್ಮ ಅತ್ತೆ ಬಂದಿದ್ದರು. ನಮ್ಮ ಅತ್ತೆ ಅಂದರೆ ದೊಡ್ಡ ಅತ್ತೆಯವರು. ಬಸ್ ಸ್ಟ್ಯಾಂಡಲ್ಲೇ ಮಾತಾಡಿಸ್ಬಿಟ್ರು, ಚೆನ್ನಾಗಿದ್ದೀರಾ ಅಂತ, ಸೊಸೆ ಮಾಡಿಕಕ್ಕೆ ಬಂದುಬಿಟ್ಲು ಅಂತ ಹೇಳ್ಬಿಟ್ಟು ಮಾತಾಡಿಸಿದ್ರು. ಅಲ್ಲಿ ಮಾತಾಡ್ಸ್ಕೊಂಡು ಮನೆಗೆ ಬಂದು ಕೈಕಾಲು ತೊಳೆದು ಎಲ್ಲರೂ ಕೂಡ ಒಳಗಡೆ ಹೋದ್ವಿ. ಇದೇ ನೋಡಿ ನಮ್ಮನೆ, ಹಳೆ ಮನೆಯೇ ಆದರೂ ಇಷ್ಟನೇ. ಹಳೆ ಮನೆ ಅಂತಾರೆ ನೋಡೋಕ್ಕೆ ಚೆನ್ನಾಗಿರುತ್ತೆ. ಹಿರಿಯರು ಭಾಳ ಬದುಕಿದ ಮನೆ ಹೇಗಿದ್ರು ಸ್ವರ್ಗನೇ ಅಲ್ವಾ. ಹೋಗ್ತಿದ್ದಂಗೆ ಎಲ್ಲರೂ ಕೂಡ ಊಟ ಮಾಡಿಬಿಟ್ಟು ಅದಾದ ನಂತರ ಅದಕ್ಕೆ ನಾನು ಕೆಲಸ ಶುರು ಹಚ್ಕೊಂಡ್ವಿ. ನಾನು ಒಲೆ ಹಚ್ಬಿಟ್ಟು ಅಡುಗೆ, ಸಂಜೆ ಅಡುಗೆಗೆ ಅಂತ ಇಟ್ಟೆ. ಯಾಕೆ ಅಂತಂದರೆ ನಾಳೆ ನಾವು ಅಯ್ಯರು ವರ್ಷದೆಡೆ ಇತ್ತು, ಹಂಗಾಗಿ ನಾವು ಇವತ್ತು ಕೆಲಸ ಮಾಡ್ಕೊಂಡ್ವಿ. ಇವತ್ತೇ ನಾವು ಕರ್ಗಡುಬು ಮಾಡಿಡಬೇಕು ಅನ್ನೋ ಕಾರಣಕ್ಕೆ ಒಲೆ ಹಚ್ಬಿಟ್ಟು ನಾವು ಬೇಳೆ ಬೇಯೋಕೆ ನಾನು. ಅದಕ್ಕೆ ಪಾತ್ರೆಗಳೆಲ್ಲ ಇದ್ವಲ್ಲ ಊಟ ಮಾಡೋದು, ಅವನ್ನೆಲ್ಲ ಬೆಳ್ಕೊಂಬಂದಿಟ್ರು. ಇಲ್ಲಿ ನಮ್ಮ ಮನೆಯವರು 4 ಜನ ಮತ್ತು ಅವ್ರ ಅಕ್ಕ ತಂಗಿಯರು 3 ಜನ, ಹಂಗಾಗಿ ಸ್ವಲ್ಪ ಫ್ಯಾಮಿಲಿ ದೊಡ್ಡದೇ. ಎಲ್ಲರೂ ಕೂಡ ನಾವು ಒಂದು ಹಬ್ಬ ಆಗಿರ್ಬೋದು, ಮತ್ತೊಂದು ಏನೇ ಫಂಕ್ಷನ್ಸ್ ಇದ್ದರೂ ಕೂಡ ಎಲ್ಲರೂ ಒಟ್ಟಿಗೆ ಸೇರ್ತೀವಿ. ನನ್ನ ಮಗುಗೆ ಅದೇನಪ್ಪ ಒಲೆ ಮುಂದೆ ಕುತ್ಕೊಳ್ಳೋದು ಅಂತಂದರೆ ಇಷ್ಟ, ಒಲೆ ಹಚ್ಚಿ ಅಡುಗೆ ಮಾಡು ಅಂತ ಹೇಳ್ತಾನೆ. ನಾವು ಕೂಡ ಸಣ್ಣ ಹುಡುಗರಲ್ಲಿ ಹೀಗೆ ಮಾಡ್ತಿದ್ವಿ ಅಲ್ಲ, ಒಲೆ ಮುಂದೆ ಕೂತ್ಕೊಂಡು ಊರು ಎಲ್ಲ. ನೈಟ್ ನಮ್ಮೂರಲ್ಲಿ ಒಂದು ಫಂಕ್ಷನ್ ಇತ್ತು. ಯುವಕರ ಸಂಘದವರು ನಿವೃತ್ತಿ ಹೊಂದಿದ ಸರ್ಕಾರಿ ನೌಕರರಿಗೂ ಸನ್ಮಾನ ಕಾರ್ಯಕ್ರಮ ಇಟ್ಕೊಂಡಿದ್ರು. ಅಲ್ಲಿ ಹೋದ್ವಿ. ಅಲ್ಲಿ ಒಂದು ಅರ್ಧ ಗಂಟೆ ಆ ಸನ್ಮಾನ ನೋಡ್ಕೊಂಡು ಅಲ್ಲೇ ಊಟ ಕೂಡ ಮಾಡಿಕೊಂಡು ರಿಟರ್ನ್ ಬಂದ್ವಿ. ಅಲ್ಲಿಂದ ಬಂದು ಮತ್ತೆ ಕರ್ಗಡುಬು ಮಾಡೋಕ್ಕೆ ಅಂತ ಇಟ್ಕೊಂಡ್ವಿ. 12 ಗಂಟೆ ಆದರೂ ಕೂಡ ನಮ್ಮ ಕೆಲಸ ಅಂತೂ ಮುಗ್ದಿರಲಿಲ್ಲ. ಮಲ್ಕೊಳೋರೆಲ್ಲ ಮಲ್ಕೊಂಡಿದ್ರು, ನಾವು ಕೆಲಸ ಮಾಡ್ತಾನೆ ಇದ್ವಿ. ನಮಗೆ ಹೆಲ್ಪ್ ಮಾಡೋಕ್ಕೆ ಅಂತ ಇಬ್ಬರು ಹುಡುಗರು ಬೇರೆ ಇದ್ದರು, ನನ್ನ ಮಗ ಮತ್ತು ಅದಕ್ಕೆ ಮಗಳು. ನನ್ನ ಮಗ ಈ ರೀತಿ ಅವಾಗ ಅವಾಗ ಒಂದೊಂದು ಸಲ ಹೆಲ್ಪ್ ಮಾಡ್ತಿರ್ತಾನೆ ನನಗೆ. ಈ ರೀತಿ ಸಣ್ಣ ಪುಟ್ಟ ಹೆಲ್ಪ್ ಮಾಡಿದ್ರು ಕೂಡ ನಮಗೆ ಎಷ್ಟೋ ಹೆಲ್ಪ್ ಆಗುತ್ತೆ. ಎಲ್ಲ ಕೆಲಸ ಮುಗಿಸಿ ನಾವು ಮಲ್ಕೊಳೋ ಹೊತ್ತಿಗೆ 1, 1:30 ಆಗಿತ್ತು. ಮತ್ತು ಮಾರ್ನಿಂಗ್ ನಾವು 5 ಗಂಟೆಗೆ ಎದ್ದು, 5 ಗಂಟೆ ಎದ್ದು ಬೇಗ ಅಡುಗೆ ಮಾಡೋಕ್ಕೆ ಇಟ್ಕೊಂಡ್ವಿ. ಎಲ್ಲರೂ ಕೂಡ ಸೇರಿ ಒಬ್ಬೊಬ್ಬರು ಒಂದೊಂದು ಕೆಲಸ ಮಾಡ್ಕೊಂಡಿದ್ವಿ. ಹಾಗಾಗಿ ಬೇಗ ಅಡುಗೆ ಆಯಿತು. 8 ಗಂಟೆ ಹೊತ್ತಿಗೆ ಆಯಿತು. ನಮ್ಮಲ್ಲಿ ಗ್ಯಾಸ್ ಇದೆ, ಆದರೂ ಕೂಡ ಒಲೆ ಹಚ್ಚಿ ಅಡುಗೆ ಮಾಡ್ತೀವಿ. ಗ್ಯಾಸ್ ಇನ್ನೂ ಒಂದು ವರ್ಷದಿಂದ ತಂದಿರೋದಷ್ಟೇ. ಪ್ರತಿ ವರ್ಷ ನಾವು ಯಾವಾಗಲೂ ಮಾರನೇ ಹಿರಿಯರ ಪೂಜೆ ಮಾಡ್ತಿದ್ವಿ ಬಟ್ಟೆ ಇಟ್ಟು. ಆದರೆ ಈ ವರ್ಷ ಮಾಡೋಕ್ಕಾಗಿರಲಿಲ್ಲ, ಯಾಕಂದರೆ ನಮ್ಮ ಅಯ್ಯರು ತೀರೋಗಿದ್ರು, ಹಾಗಾಗಿ ನಾವು ಮಾಡೋಕ್ಕಾಗಿರಲಿಲ್ಲ. ಇವತ್ತು ಅವ್ರು ತೀರೋಗಿ ವರ್ಷ ಆಯಿತು. ಹಾಗಾಗಿ ವರ್ಷದೆಡೆ ಮತ್ತು ಹಿರಿಯರ ಪೂಜೆ ಎರಡನ್ನೂ ಕೂಡ ಮಾಡ್ತಾಯಿದ್ವಿ. ನಮ್ಮ ಅಯ್ಯರು ಇಲ್ಲದೆ ಒಂದು ವರ್ಷ ಆಯಿತು. ಅದು ಹೇಗಪ್ಪ ಅಂತಂದರೆ ನನಗೆ ಅವ್ರು ಇಲ್ಲ ಅಂತ ಅನ್ಸೋದೇ ಇಲ್ಲ. ಯಾಕೆ ಅಂತಂದರೆ ನಾನು ಹೊರ್ಗಡೆ ಇರೋದ್ರಿಂದ ನಂಗೆ ಅವ್ರು ಊರಲ್ಲಿ ಇದ್ದಾರೆ ಅಂತಲೇ ಅನಿಸ್ತಾ ಇರುತ್ತೆ.
ಅವರಿಲ್ಲ ಅಂತ ಅಂದ್ಕೊಳ್ಳೋಕ್ಕೆ ಆಗಲ್ಲ. ಅವರಿಲ್ಲ ಅಂತ ಅಂದ್ಕೊಂಡ್ರೆ ಏನೋ ಒಂಥರ ಬೇಜಾರಾಗುತ್ತೆ. ಅವ್ರ ಜೊತೆ ನಾವು ಒಂದಿಷ್ಟು ಸಮಯಗಳ ಕಳೆದಿರ್ತೀವಿ ಅವ್ರ ಜೊತೆ ತುಂಬ. ಅದೊಂಥರ ನಾವು ನಮ್ಮವರು ಅಂತ ಅಂದ್ಕೊಂಡ್ಮೇಲೆ ಅವ್ರನ್ನ ನಾವು ಬಿಟ್ಟಿರೋದು ತುಂಬ ಕಷ್ಟ ಆಗುತ್ತೆ. ಅವ್ರು ಯಾವಾಗಲೂ ಪರ್ಟಿಕ್ಯುಲರಾಗಿ ಒಂದು ಜಾಗದಲ್ಲಿ ಅವರು ಕೂತ್ಕೊಳ್ತಾ ಇದ್ದರು. ನಾವು ಆ ಜಾಗ ನೋಡಿದಾಗೆಲ್ಲ ಒಂಥರ ಖಾಲಿ ಖಾಲಿ ಅನಿಸುತ್ತೆ. ಹಿರಿಯರು ನಮ್ಮ ಜೊತೆ ಎಷ್ಟೇ ವರ್ಷ ಇದ್ದರೂ ನಮಗೆ ಸಾಲದು ಅಲ್ವಾ? ನಂತರ ನಾವು ಮನೇಲಿ ಪೂಜೆ ಮುಗಿಸಿ ಐನರ್ ಖಾಲಿ ಬಿದ್ದು ಅದಾದ ನಂತರ ನಾವು ಹೊರಗಡೆ ಹೊಲ್ದ ಹತ್ರ ಹೊರಟ್ವಿ. ಬೇಗ ಹೊರಟ್ವಿ, ಯಾಕೆ ಅಂತಂದರೆ 9 ಗಂಟೆ ಹೊತ್ತಿಗೆ ಪೂಜೆ ಮುಗೀತು. ಬಿಸಿಲಿರುತ್ತೆ ಎಲ್ಲ, ಬೇಗ ಹೋಗಿ ಬಂದುಬಿಡೋಣ. ಮಕ್ಕಳು ಬೇರೆ ಬೆಳಗಿನ ಜಾವ ಉಪವಾಸ ಇರ್ತಾರೆ, ನಾವು ಎಲ್ಲರೂ ಕೂಡ ಉಪವಾಸ ಇದ್ವಿ. ಐನರು ಊಟ ಮಾಡಿದ್ರೆ ನಾವು ಊಟ ಮಾಡೋಂಗಿಲ್ಲ, ಹೊಲ್ದ ಹತ್ರ ಪೂಜೆ ಮಾಡ್ಕೊಂಬಂದು ಆಮೇಲೆ ಊಟ ಮಾಡೋದು ಅಂತ ಇತ್ತು. ನಾನು ಹೇಮನಕ್ಕ ಮಕ್ಕಳು ನಡ್ಕೊಂಡು ಹೋದ್ವಿ. ಹೀಗೆ ಸ್ವಲ್ಪ ಜನ ನಡ್ಕೊಂಡು ಸ್ವಲ್ಪ ಜನ ಗಾಡೀಲಿ ಹೊರಟ್ವಿ ಹೊಲ್ದ ಹತ್ರ. ನಮ್ಮ ಹೊಲದ ಹತ್ರನೇ ಟ್ರೈನ್ ಹೋಗುತ್ತೆ. ನಮ್ಮ ಹೊಲ ಅಂದರೆ ಪಕ್ಕದಲ್ಲೇ ಹೋಗುತ್ತೆ ಟ್ರೈನು. ಎಷ್ಟು ಚಂದ ಅಲ್ಲ ನೋಡೋದಕ್ಕೆ, ಮಕ್ಕಳಿಗಂತೂ ಖುಷಿ. ಮಕ್ಕಳು ಇವಾಗಿನ ಮಕ್ಕಳಾದರೂ ತುಂಬ ನೋಡಿರ್ತಾರೆ ಟ್ರೈನ್. ನಾವು ಅವಾಗಂತೂ ಸಣ್ಣ ಹುಡುಗರಿದ್ದಾಗ ಎಷ್ಟು ಟ್ರೈನ್ ನೋಡ್ತಿದ್ವಿ ಅಂತಂದ್ರೆ ಅದೇ ನಮಗೆ ಹಬ್ಬ. ಇವತ್ತು ಟ್ರೈನ್ ನೋಡಿದ್ವಿ, ಬಾಯ್ ಮಾಡಿದ್ವಿ ಅಂತ ಹೇಳ್ತಿದ್ವಿ ನಾವು. ನಂತರ ನಾವು ಅಲ್ಲಿ ಗುದಿ ಹತ್ರ ಪೂಜೆ ಮಾಡಿ ಅಲ್ಲೆಲ್ಲ ಎಡೆ ಮಾಡಿದ್ವಿ. ಒಬ್ಬೊಬ್ಬರಾಗಿ ಎಲ್ಲರೂ ಕೂಡ ಪೂಜೆ ಮಾಡಿ ಹಾಲು ತುಪ್ಪ ಬಿಟ್ಬಿಟ್ಟು ಅದಾದ ನಂತರ ನಾವು ಅಲ್ಲಿ ತಗೊಂಡೋಗಿರ್ತೀವಲ್ಲ ಊಟ, ಅದನ್ನು ಕಂಪ್ಲೀಟ್ ಮಾಡ್ತೀವಿ. ಅಲ್ಲಿ ಎಡೆ ಇಟ್ಟಿರೋದು ಮಾತ್ರ ನಾವು ಬಿಟ್ಬಿಟ್ಟು ಇನ್ನು ನಾವು ಬಾಕ್ಸಲ್ಲಿ ಏನು ತೊಗೊಂಡೋಗಿರ್ತೀವಿ ಅದನ್ನು ನಾವು ಅದಲ್ಲಿ ಸ್ವಲ್ಪ ಕಂಪ್ಲೀಟ್ ಮಾಡಿ ಬರಬೇಕು. ಯಾಕೆಂದರೆ ರಿಟರ್ನ್ ಅದನ್ನು ನಾವು ಮನೆ ಕಡೆ ತೊಗೊಂಬರೋ ಹಾಗಿಲ್ಲ. ಅಲ್ಲೇ ಊಟ ಮಾಡಿದ್ವಿ. ಅವ್ರ ದೊಡ್ಡಪ್ಪ ಮಕ್ಳಿಗೆ ಊಟ ಮಾಡಿಸ್ತಾ ಇದ್ದಾರೆ. ನಂತರ ಅಲ್ಲೇ ಒಂದು 5 ನಿಮಿಷ ವೇಟ್ ಮಾಡಿ ಅಲ್ಲಿಂದ ನಾವು ಮನೆ ಕಡೆ ಹೊರಡೋದು ಅಂತ ಹೊರಟ್ವಿ. ಇನ್ನೂ ಒಂದು ಟ್ರೈನ್ ಬಂತು. ನನ್ನ ಮಗ ಟ್ರೈನ್ ನೋಡ್ತಾ ಇದ್ದಾನೆ. ಇವನು ನನ್ನ ಕುಟ್ಲನು ಮತ್ತೆ ಬಾಯ್ ಮಾಡ್ತಿದ್ದಾನೆ ಟ್ರೈನ್ಗೆ. ಅದಾದ ನಂತರ ಮನೆ ಕಡೆ ಹೊರಟ್ವಿ. ಇವನು ಹಳ್ಳಿಗೆ ಹೋದ್ರಂತೂ ಇವನು ಹಿಡಿಯೋಕ್ಕಾಗಲ್ಲ, ಕೈಗೂ ಸಿಗಲ್ಲ ಕಾಲ್ಗೂ ಸಿಗಲ್ಲ ಇವನು ನನ್ನ ಮಗ. ಅಕ್ಕರ ಮುಂದೆ ಹೋದ್ರು ಅಂತ ಹೇಳ್ಬಿಟ್ಟು ಅವ್ರು ಮುಟ್ಟಕ್ಕೆ ಅಂತ ಅವ್ನು ನೋಡ್ತಿದ್ದಾನೆ. ನನ್ನ ಮಗನ ಮುಟ್ಟಬೇಕು ಅಂತ ಅವನ ಫ್ರೆಂಡ್ ಅವ್ನು ನೋಡ್ತಿದ್ದಾನೆ. ಪೂಜೆ ಎಲ್ಲ ಮುಗಿಸ್ಕೊಂಬರ್ಬೇಕಾದ್ರೆ ನಮ್ಮ ಅತ್ತಿಗೆ ಮಗಳು ಬಂದು, ಸರಿ ನೀವು ಹೋಗಿ ಪೂಜೆ ಮಾಡಿ ಬನ್ನಿ ಅಂತ ಹೇಳ್ಬಿಟ್ಟು ನಮ್ಮ ಮನೆ ಕಡೆ ಹೊರಟ್ವಿ. ಮುಂದಿನ ವಿಡಿಯೋದಿಂದ ಸಿಗೋಣ. ಬಾಯ್.